ನನ್ನ ಹೆಸರು ರೇಖಾ. ನಾನು ನಾಲ್ಕು ವರ್ಷಗಳ ನಂತರ ವಿದೇಶದಿಂದ ಭಾರತಕ್ಕೆ ಮರಳುತ್ತಿದ್ದೇನೆ. ನಾನು ಸ್ವತಃ ಅಮೆರಿಕಾದಲ್ಲೇ ವಾಸ ಮಾಡುತ್ತಿದ್ದೇನೆ. ಆದರೆ ಅಮ್ಮನ ಮನೆ ಭಾರತದಲ್ಲಿ ಇತ್ತು. ನಾನು ಭಾರತಕ್ಕೆ ಹಿಂತಿರುಗಿದ ನಂತರವೂ ಸಹ ನಾನು ದುಃಖದಲ್ಲೇ ಇದ್ದೆ. ನಮ್ಮ ಊರಿಗೆ ಬಂದ ಕೂಡಲೇ ಹಳೆಯ ನೆನಪುಗಳೆಲ್ಲವೂ ಕಣ್ಣ ಮುಂದೆ ಮಿನುಗತೊಡಗಿದವು. ಇದೇ ಊರಲ್ಲಿ ನಾನು ನನ್ನ ಇಡೀ ಬಾಲ್ಯವನ್ನು ಕಳೆದಿದ್ದೆ. ಎಷ್ಟೋ ವರ್ಷಗಳ ನಂತರ ನನ್ನ ಬಾಲ್ಯವನ್ನು ಕಳೆದ ಈ ಊರನ್ನು ನೋಡಿ ನಾನು ಭಾವುಕಳಾದೆ. ನನ್ನ ಮನಸ್ಸು ಎಲ್ಲಿಗೋ ಸಾಗಿತ್ತು. ಮನೆಯ ಬಾಗಿಲನ್ನು ನೋಡಿದ ಕೂಡಲೇ ಅವಮಾನದಿಂದ ನನ್ನ ಗಂಡನೊಂದಿಗೆ ಈ ಮನೆಯ ಬಾಗಿಲಿನಿಂದ ಹೊರಬಂದದ್ದು ನೆನಪಾಯಿತು. ನಾಲ್ಕು ವರ್ಷಗಳ ಹಿಂದೆ ಮಯೂರನ ಜೊತೆ ರಿಜಿಸ್ಟರ್ ಮ್ಯಾರೇಜ್ ಮಾಡಿಕೊಂಡು ನಾನು ನನ್ನ ಮನೆಗೆ ಬಂದಿದ್ದೆ. ಆದರೆ ಅಣ್ಣ ನಮ್ಮನ್ನು ಬಾಯಿಗೆ ಬಂದ ಹಾಗೆ ಬೈದು ನನ್ನ ಜೊತೆಗಿನ ಎಲ್ಲ ಸಂಬಂಧವನ್ನು ಕಡಿದುಕೊಂಡನು ಮತ್ತು ನಮ್ಮನ್ನು ಮನೆಯಿಂದ ಹೊರಹಾಕಿದ. ಅಪ್ಪ ಅಮ್ಮನಿಗೆ ನಮ್ಮ ಜೊತೆ ಯಾವುದೇ ಸಂಬಂಧವನ್ನು ಇರಿಸಿಕೊಳ್ಳಬಾರದೆಂದು ಕಟ್ಟುನಿಟ್ಟಾಗಿ ಹೇಳಿದ. ಆದರೆ ಅಪ್ಪ ಅಮ್ಮ ನಮಗೆ ಜೀವ ಕೊಟ್ಟವರು. ನಾನು ಅವರಿಗೆ ಸೇರಿದವಳು. ಅವರು ನನ್ನ ಹೆತ್ತವರು. ನಮಗಾಗಿ ತಮ್ಮ ಜೀವನವನ್ನು ತ್ಯಾಗ ಮಾಡಿದವರು. ತಮ್ಮ ಮಗನ ಮೇಲಿನ ಪ್ರೀತಿ ಮತ್ತು ಭಯದಿಂದ ಅವರು ನನ್ನಿಂದ ದೂರವಾದರು ಮತ್ತು ಜನರು ಅವಮಾನಿಸುತ್ತಾರೆಂಬ ಭಯದಿಂದ ಮೌನವಾಗಿಯೇ ಉಳಿದುಕೊಂಡರು. ಅಂದಿನಿಂದ ಇಂದಿನವರೆಗೂ ನಮ್ಮ ಯೋಗಕ್ಷೇಮದ ಬಗ್ಗೆ ಯಾರೂ ವಿಚಾರಿಸಲಿಲ್ಲ. ಈ ಅಸಮಾಧಾನದ ಹಿಂದೆ ಅಣ್ಣನಿಗೂ ಸಹ ತನ್ನದೇ ಆದ ಕಾರಣವಿತ್ತು. ಏಕೆಂದರೆ ಅವನು ತನ್ನ ಬಾಸ್ನ ಜೊತೆ ನನ್ನ ಮದುವೆಯನ್ನು ಮಾಡಬೇಕೆಂದುಕೊಂಡಿದ್ದ. ಇದರಿಂದಾಗಿ ಅಣ್ಣ ಅವರ ಬಾಸ್ಗೆ ಇನ್ನೂ ಹತ್ತಿರವಾಗಬಹುದು ಮತ್ತು ಅಣ್ಣನಿಗೆ ಪ್ರಮೋಷನ್ ಸಿಗಬಹುದು ಎಂದುಕೊಂಡಿದ್ದ. ಆದರೆ ನನ್ನ ಈ ನಿರ್ಧಾರದಿಂದ ಅವನ ಪ್ಲಾನ್ ಹಾಳಾಯಿತು. ಇದರಿಂದಾಗಿ ನನ್ನ ಮತ್ತು ಅಪ್ಪ ಅಮ್ಮನ ಜೊತೆಗಿನ ಸಂಬಂಧವು ಮುರಿದು ಹೋಯಿತು. ಆದರೆ ಎರಡು ದಿನಗಳ ಹಿಂದೆ ಅಣ್ಣ ಕಾಲ್ ಮಾಡಿದಾಗ ನನ್ನ ಹೃದಯದಲ್ಲಿದ್ದ ಹಳೆಯ ವಿಷಯಗಳ ಕಹಿ ನೆನಪು ಮರುಕಳಿಸಿತು ಮತ್ತು ನಾನು ಅಣ್ಣನಿಗೆ ಹೇಳಿದೆ, ಇಷ್ಟು ದಿನಗಳ ನಂತರ ನಾನು ನಿನ್ನ ನೆನಪಿಗೆ ಬಂದೆನಾ? ನನಗೆ ನಿನ್ನ ಜೊತೆಗಿನ ಸಂಬಂಧವೇ ಬೇಡ ಎಂದೆ. ಆಗ ಪ್ರದೀಪ್ ಹೇಳಿದ, ರೇಖಾ, ನಿನಗೆ ಇನ್ನೂ ನನ್ನ ಮೇಲೆ ಕೋಪ ಇದೆಯಾ? ತುಂಬ ವರ್ಷಗಳ ನಂತರ ಅಣ್ಣನ ಧ್ವನಿ ಕೇಳಿ ನನ್ನ ಹೃದಯ ಭಾರವಾಯಿತು. ಕಣ್ಣಾಲಿಗಳು ತುಂಬಿಕೊಂಡವು ಮತ್ತು ಕಣ್ಣಿಂದ ಕಣ್ಣೀರು ಹರಿಯತೊಡಗಿತ್ತು. ನನಗೆ ಫೋನಿನಲ್ಲಿ ವಿಚಿತ್ರವಾದ ಧ್ವನಿ ಕೇಳಿಸಿತು. ಈ ಹೃದಯ ವಿದ್ರಾವಕ ಧ್ವನಿಯು ಬಹುಶಃ ಅಮ್ಮನದಾಗಿರಬಹುದು. ಸ್ವಲ್ಪ ಹೊತ್ತು ಮೌನವಹಿಸಿ ಅಣ್ಣ ಹೇಳಿದ, ರೇಖಾ, ನಿನಗೆ ನನ್ನೊಂದಿಗೆ ಮಾತನಾಡಲು ಇಷ್ಟವಿಲ್ಲವೆಂದು ನನಗೆ ತಿಳಿದಿದೆ. ಆದರೆ ಅಪ್ಪ ಇನ್ನಿಲ್ಲ. ಅದಕ್ಕಾಗಿಯೇ ನಾನು ನಿನಗೆ ಕಾಲ್ ಮಾಡಿದೆ ಮತ್ತು ಒಂದು ವಾರದ ನಂತರ ಅಪ್ಪನ ಹನ್ನೆರಡನೇ ದಿನದ ಕಾರ್ಯಕ್ರಮವಿದೆ. ಸಾಧ್ಯವಾದರೆ ದಯವಿಟ್ಟು ಮನೆಗೆ ಬಾ ಎಂದು ಹೇಳಲು ಕಾಲ್ ಮಾಡಿದೆ. ಇದರಿಂದ ಅವರ ಆತ್ಮಕ್ಕೂ ಶಾಂತಿ ಸಿಗುವುದು. ಅಪ್ಪನ ಸಾವಿನ ಸುದ್ದಿ ಕೇಳಿದ ನನ್ನ ಹೃದಯದ ಬಡಿತವು ಜೋರಾಗತೊಡಗಿತ್ತು. ನಾನು ತಕ್ಷಣ ಕಾಲ್ ಕಟ್ ಮಾಡಿದೆ. ನಾನು ಇಷ್ಟು ವರ್ಷಗಳಿಂದ ಕಾಯುತ್ತಿದ್ದೆ. ಆದರೆ ಈಗ ಅಣ್ಣ ನನ್ನನ್ನು ಕರೆಯುತ್ತಿದ್ದಾನೆ, ಅದು ಅಪ್ಪನ ಹನ್ನೆರಡನೇ ದಿನದ ಕಾರ್ಯಕ್ಕೆ. ನಾನು ಜೋರಾಗಿ ಅಳಲು ಶುರು ಮಾಡಿದೆ. ಆದರೆ ಅಮ್ಮ ಏಕೆ ಹೀಗೆ ವಿಚಿತ್ರವಾಗಿ ಕೂಗುತ್ತಿದ್ದಾಳೆ ಎಂದು ನನಗೆ ಅರ್ಥವಾಗಲಿಲ್ಲ. ನನ್ನ ಮನಸ್ಸು ತುಂಬ ಚಂಚಲವಾಗತೊಡಗಿತು. ಸ್ವಲ್ಪ ಸಮಯದಲ್ಲಿ ಮಯೂರ ಮನೆಗೆ ಬಂದ. ನಾನು ಅಳುತ್ತಿರುವುದನ್ನು ನೋಡಿ ಮಯೂರ್ ಆಘಾತಕ್ಕೆ ಒಳಗಾದ ಮತ್ತು ಕೇಳಿದ, ರೇಖಾ, ಏನಾಯಿತು? ನೀನು ಹುಷಾರಾಗಿದೆಯಾ ತಾನೆ?
ಆಗ ನಾನು ಹೇಳಿದೆ, ಪ್ರದೀಪ್ ಕಾಲ್ ಮಾಡಿದ್ದ, ಇನ್ನು ಅಪ್ಪ ಈ ಪ್ರಪಂಚದಲ್ಲಿ ಇಲ್ಲ. ಇದನ್ನು ಕೇಳಿದ ಮಯೂರ್ ಸಹ ದುಃಖಿತನಾದನು. ಅಳುತ್ತಿದ್ದ ನನ್ನನ್ನು ಸಮಾಧಾನ ಮಾಡಿದ. ಆಗ ನಾನು ಇವತ್ತೇ ಭಾರತಕ್ಕೆ ಹೋಗೋಣ ಎಂದೆ. ನನ್ನ ಮಾತು ಕೇಳಿ ಮಯೂರ್ ಹೇಳಿದ, ನಮ್ಮ ಆಫೀಸ್ನಲ್ಲಿ ಇನ್ಸ್ಪೆಕ್ಷನ್ ನಡೀತಾ ಇದೆ, ಆದ್ದರಿಂದ ನಾನು ಭಾರತಕ್ಕೆ ಬರಲು ಸಾಧ್ಯವಿಲ್ಲ. ಆಗ ನಾನು ಹೇಳಿದೆ, ತೊಂದರೆ ಇಲ್ಲ, ನಾನು ಇವತ್ತು ಸಂಜೆ ವಿಮಾನದಲ್ಲಿ ಭಾರತಕ್ಕೆ ಹೋಗುತ್ತೇನೆ ಎಂದೆ. ಆಗ ಮಯೂರ್ ಹೇಳಿದ, ರೇಖಾ ನೀನು ಒಬ್ಬಂಟಿಯಾಗಿ ಹೇಗೆ? ಆಗ ನಾನು ಹೇಳಿದೆ, ಚಿಂತಿಸಬೇಡ, ನಾನು ನನ್ನ ಫ್ರೆಂಡನ್ನು ಕರೆಯುತ್ತೇನೆ, ಅವಳು ನನ್ನನ್ನು ಏರ್ಪೋರ್ಟ್ನಿಂದ ಕರೆದೊಯ್ಯಲು ಬರುತ್ತಾಳೆ. ಆಗ ಮಯೂರ್ ಹೇಳಿದ, ಸರಿ ನಾನು ನಿನ್ನ ಟಿಕೆಟ್ ಬುಕ್ ಮಾಡುತ್ತೇನೆ, ಆದರೆ ಒಂದು ವಿಷಯವನ್ನು ನೆನಪಿನಲ್ಲಿಡು, ಅಲ್ಲಿ ಹೆಚ್ಚು ದಿನ ಇರಬೇಡ, ಬೇಗ ಬರಲು ಪ್ರಯತ್ನಿಸು. ಆಗ ನಾನು ಮಯೂರ್ಗೆ ಬಾಯ್ ಹೇಳಿ ಭಾರತಕ್ಕೆ ಹೋಗುವ ವಿಮಾನವನ್ನು ಹತ್ತಿದೆ. ಆದರೆ ಸಮಯವೇ ಹೋಗುತ್ತಿರಲಿಲ್ಲ. ಅಪ್ಪನ ನೆನಪು, ಅಮ್ಮನ ಚಿಂತೆ ನಿರಂತರವಾಗಿ ಕಾಡುತ್ತಲೇ ಇತ್ತು. ನನ್ನ ಮನಸ್ಸಿನಲ್ಲಿ ಸಿಹಿ ಮತ್ತು ಕಹಿ ನೆನಪುಗಳು ಓಡತೊಡಗಿದವು. ಅಪ್ಪ ನನ್ನ ಬಾಲ್ಯದಲ್ಲಿ ನನ್ನ ಪ್ರತಿಯೊಂದು ಚಿಕ್ಕ ಪುಟ್ಟ ಆಸೆಗಳನ್ನು ನೆರವೇರಿಸುತ್ತಿದ್ದರು. ಅಣ್ಣ ಮತ್ತು ನನ್ನ ನಡುವೆ ಜಗಳವಾದಾಗಲೆಲ್ಲ ಅಪ್ಪ ಅಮ್ಮ ನನ್ನ ಪರ ನಿಂತುಕೊಳ್ಳುತ್ತಿದ್ದರು. ಆದರೆ ಈಗ ಏನಾಗಿ ಹೋಯಿತು? ಹೀಗೆಲ್ಲ ಯೋಚಿಸುತ್ತಿರುವಾಗಲೇ ಫ್ಲೈಟ್ ಬೆಂಗಳೂರು ತಲುಪಿತು. ಪ್ಲೀಸ್ ಪ್ಯಾಕ್ your chair ಎಂಬ ಧ್ವನಿ ಕಿವಿಗೆ ಬಿತ್ತು. ಇದನ್ನು ಕೇಳುತ್ತಿದ್ದಂತೆ ನನ್ನ ಕಣ್ಣುಗಳು ಅರಳಿದವು. ಆದರೆ ನಾಲ್ಕು ವರ್ಷಗಳ ನಂತರ ಭಾರತಕ್ಕೆ ಬಂದದ್ದು ನನಗೆ ಖುಷಿ ಕೊಡಲಿಲ್ಲ. ಅಪ್ಪನ ಸಾವಿನ ದುಃಖದ ಛಾಯೆ ಆವರಿಸಿತು. ಏರ್ಪೋರ್ಟ್ನಿಂದ ಹೊರಬರುವಷ್ಟರಲ್ಲಿ ನನ್ನ ಫ್ರೆಂಡ್ ನೀತು ನನ್ನನ್ನು ಕೈಬೀಸಿ ಕರೆಯುತ್ತಿದ್ದಳು. ನನ್ನ ಮತ್ತು ನೀತು ಮಧ್ಯೆ ಒಳ್ಳೆಯ ಫ್ರೆಂಡ್ಶಿಪ್ ಇತ್ತು. ನಾವಿಬ್ಬರು ಬಾಲ್ಯ ಸ್ನೇಹಿತೆಯರಾಗಿದ್ದೆವು. ನಾನು ವಿದೇಶಕ್ಕೆ ಹೋದ ನಂತರ ನಾವಿಬ್ಬರು ಬೇರ್ಪಟ್ಟೆವು. ಆದರೆ ಆಗಾಗ ಫೋನಿನಲ್ಲಿ ಯೋಗಕ್ಷೇಮವನ್ನು ಹಂಚಿಕೊಳ್ಳುತ್ತಿದ್ದೆವು. ನನ್ನ ಮದುವೆಯ ನಂತರ ನೀತು ಸಹ ಮದುವೆಯಾದಳು. ಆಕೆಯ ಗಂಡ ಡಾಕ್ಟರ್ ಆಗಿದ್ದರು. ನಾಲ್ಕು ವರ್ಷದ ನಂತರ ನಾವಿಬ್ಬರು ಪರಸ್ಪರ ಭೇಟಿಯಾದೆವು. ಇಬ್ಬರ ಕಣ್ಣಲ್ಲೂ ನೀರು ತುಂಬಿಕೊಂಡಿತ್ತು. ನೀತು ಹೇಳಿದಳು, ಬಾ ರೇಖಾ, ಕಾರಿನಲ್ಲಿ ಕುಳಿತುಕೋ, ಮೊದಲು ನಮ್ಮ ಮನೆಗೆ ಹೋಗೋಣ. ಆಗ ನಾನು ಹೇಳಿದೆ, ನೀತು ಇನ್ನೊಂದು ದಿನ ನಿಮ್ಮ ಮನೆಗೆ ಬರುತ್ತೇನೆ, ಮೊದಲು ಅಮ್ಮನ ಮನೆಗೆ ಹೋಗೋಣ, ನಾನು ಅಮ್ಮನನ್ನು ನೋಡಬೇಕು. ಆಗ ನೀತು ಹೇಳಿದಳು, ಸರಿ ರೇಖಾ, ನಿನ್ನಿಷ್ಟದ ಹಾಗೆ ಆಗಲಿ. ಹೀಗೆ ಹೇಳುತ್ತಾ ನೀತು ಕಾರ್ ಸ್ಟಾರ್ಟ್ ಮಾಡಿದಳು. ಮತ್ತು ನನ್ನ ಯೋಗಕ್ಷೇಮದ ಬಗ್ಗೆ ವಿಚಾರಿಸಲು ಶುರು ಮಾಡಿದಳು. ನಾವು ಮಾತನಾಡುತ್ತಾ ಮಾತನಾಡುತ್ತಾ ಪ್ರಯಾಣ ಹೇಗೆ ಸಾಗಿತು ಎಂದು ತಿಳಿಯಲಿಲ್ಲ. ನಾನು ನೀತುಗೆ ಹೇಳಿದೆ, ನೀತು ನನ್ನನ್ನು ಇಲ್ಲೇ ಬಿಡು, ನಾನು ಹೋಗುತ್ತೇನೆ, ನಾಳೆ ಸಿಗೋಣ ಎಂದು ಹೇಳುತ್ತಾ ನಾನು ಕಾರಿನಿಂದ ಇಳಿದೆ. ಆದರೆ ಮುಂದೆ ಹೆಜ್ಜೆ ಇಡುತ್ತಿದ್ದಂತೆಯೇ ನನ್ನ ಎದೆಯ ಬಡಿತ ಹೆಚ್ಚಾಗತೊಡಗಿತ್ತು. ನಾಲ್ಕು ವರ್ಷಗಳ ಹಿಂದೆ ಅಣ್ಣ ಹೇಳಿದ ಕಹಿ ಮಾತುಗಳು ಇನ್ನೂ ನನ್ನ ಕಿವಿಯಲ್ಲಿ ಪ್ರತಿಧ್ವನಿಸುತ್ತಿದ್ದವು. ನಾನು ಮನೆಯ ಹತ್ತಿರಕ್ಕೆ ಬಂದಾಗ ಸುತ್ತಲೂ ಕವಿದ ಮೌನವು ನನ್ನನ್ನು ಅನುಮಾನಿಸುವಂತೆ ಮಾಡಿತ್ತು. ನನಗೆ ಒಂದು ರೀತಿಯ ಭಯವಾಗತೊಡಗಿತ್ತು. ನಾನು ಡೋರ್ ಬೆಲ್ ಮಾಡಿದ ತಕ್ಷಣ ಬಾಗಿಲು ತೆರೆಯಿತು. ಬಾಗಿಲು ತೆರೆದು ಒಳಗೆ ಬಂದು ಕುಳಿತುಕೊಂಡೆ. ಕೂಡಲೇ ಅಮ್ಮನ ಕೋಣೆಯಿಂದ ಬಾಗಿಲು ಬಡಿಯುವ ಶಬ್ದ ಕೇಳಿಸಿತು. ಯಾರೋ ಒಬ್ಬಳು ಮಹಿಳೆ ಕೆಂಪು ಸೀರೆಯನ್ನು ಉಟ್ಟುಕೊಂಡು ಅಮ್ಮನ ಕೋಣೆಯ ಕಡೆಗೆ ಹೆಜ್ಜೆ ಇಡತೊಡಗಿದಳು ಮತ್ತು ಬಾಗಿಲು ತೆರೆದು ಒಳಗೆ ಹೋಗಿ ಕುಳಿತುಕೊಂಡಳು.
ಆಗ ಅಲ್ಲಿ ಇದ್ದ ಒಬ್ಬಳು ಮುದುಕಿ ಜೋರಾಗಿ ಕೂಗಲು ಪ್ರಾರಂಭಿಸಿದಳು. ಏನಾಯಿತು ಎಂದು ನಾನು ಮುಂದೆ ಹೋಗಿ ನೋಡಿದೆ. ಆ ಮುದುಕಿ ಭಯದಿಂದ ಒಂದು ಮೂಲೆಯಲ್ಲಿ ಹೋಗಿ ಕುಳಿತುಕೊಂಡಿದ್ದಳು. ಮುದುಕಿಯ ಕೂದಲು ಕೆದರಿತ್ತು. ಕೊಳಕು ಬಟ್ಟೆ ತೊಟ್ಟಿದ್ದಳು. ದೇಹ ಅಸ್ಥಿಪಂಜರದಂತೆ ಕಾಣುತ್ತಿತ್ತು. ಆ ಮುದುಕಿಯನ್ನು ಸರಿಯಾಗಿ ನೋಡಿದೆ. ನಾನು ಅವಳನ್ನು ನೋಡಿ ಆಶ್ಚರ್ಯಚಕಿತಳಾದೆ. ಅವಳು ನನ್ನನ್ನು ನೋಡಿ ಜೋರಾಗಿ ಅಳತೊಡಗಿದಳು. ನನ್ನ ಅನುಮಾನವು ಸತ್ಯವಾದಂತೆ ತೋರಿತ್ತು. ಅವಳು ಹೆದರುತ್ತಾ ನೀನು ಯಾರು ಎಂದು ಕೇಳತೊಡಗಿದಳು. ನೀನು ನನ್ನ ಅಮ್ಮ ಎಂದು ನಾನು ಅಮ್ಮನಿಗೆ ಹೇಗೆ ಹೇಳಲಿ? ಆದರೂ ನಾನು ಅಮ್ಮನಿಗೆ, ಅಮ್ಮ ನಿನಗೆ ಏನಾಯಿತು ಎಂದು ಕೇಳಿದೆ. ನನ್ನ ಧ್ವನಿ ಕೇಳಿದ ತಕ್ಷಣ ಅಮ್ಮ ನನ್ನ ಕಡೆ ತಿರುಗಿದಳು. ಆಗ ಪ್ರದೀಪಣ್ಣ ಕೂಡ ತನ್ನ ರೂಮಿನಿಂದ ಹೊರಬಂದು, ರೇಖಾ ನೀನು ಬಂದ್ಯಾ, ಬಾ ಕುಳಿತುಕೋ ಎಂದ. ಕೆಂಪು ಸೀರೆ ಉಟ್ಟ ಮಹಿಳೆಯನ್ನು ತೋರಿಸುತ್ತಾ, ಇವಳು ನನ್ನ ಹೆಂಡತಿ ಸೋನಿಯಾ, ಸೋನಿಯಾ ಇವಳು ನನ್ನ ತಂಗಿ ರೇಖಾ ಎಂದು ಪ್ರದೀಪ್ ಹೇಳಿದ. ಆಗ ಸೋನಿಯಾ ಹೇಳಿದಳು, ಹೌದಾ, ನನಗೆ ಗುರುತಿಸಲಾಗಲಿಲ್ಲ, ನಾನು ಇಲ್ಲಿಯವರೆಗೆ ಅವಳನ್ನು ನೋಡಿರಲಿಲ್ಲವಲ್ಲ. ಆಗ ಪ್ರದೀಪ್ ಹೇಳಿದ, ಸೋನಿಯಾ ಇನ್ನೂ ನಿಂತಿದ್ದೀಯಲ್ಲ, ರೇಖಾ ಎಷ್ಟೊಂದು ದೂರದಿಂದ ಬಂದಿದ್ದಾಳೆ, ನೀರು ಚಹಾ ತೆಗೆದುಕೊಂಡು ಬಾ. ಆದರೆ ಅಮ್ಮನ ಈ ಸ್ಥಿತಿಯನ್ನು ನೋಡಿ ನಾನು ಬೆಚ್ಚಿ ಬಿದ್ದಿದ್ದೆ. ಆಗ ಪ್ರದೀಪ್ ಕಣ್ಣೀರು ಹಾಕುತ್ತಾ ಹೇಳಿದ, ನೋಡು ರೇಖಾ, ನಮ್ಮ ಮೇಲೆ ಸಂಕಷ್ಟದ ಪರ್ವತಗಳೆಲ್ಲವೂ ಕುಸಿದು ಬಿದ್ದಿವೆ. ಅಪ್ಪ ಹೋದ ಮೇಲೆ ಅಮ್ಮನ ಸ್ಥಿತಿ ಏನಾಗಿದೆ ನೋಡು ಎಂದನು. ಆಗ ನಾನು ಹೇಳಿದೆ, ಅಮ್ಮನಿಗೆ ಏನಾಯಿತು, ಅವಳನ್ನು ಏಕೆ ಕೋಣೆಯಲ್ಲಿ ಕೂಡಿಟ್ಟಿದ್ದೀರಿ? ಆಗ ಪ್ರದೀಪ್ ಹೇಳಿದ, ಅಮ್ಮನ ಮಾನಸಿಕ ಸಮತೋಲನ ಹದಗೆಟ್ಟಿದೆ. ಅವಳು ಅನಾರೋಗ್ಯದಿಂದ ಬಳಲುತ್ತಿದ್ದಾಳೆ. ಅಪ್ಪ ಹೋದ ಮೇಲೆ ಅವಳು ಹುಚ್ಚಿಯ ಥರ ಆಡುತ್ತಿದ್ದಾಳೆ. ಅಮ್ಮ ಇದ್ದಕ್ಕಿದ್ದಂತೆ ಜೋರಾಗಿ ಕಿರುಚುತ್ತಾಳೆ ಮತ್ತು ಜೋರಾಗಿ ಅಳುತ್ತಾಳೆ. ಊಟ ಮಾಡಿದ್ದು ಸಹ ಅವಳಿಗೆ ಮರೆತು ಹೋಗುತ್ತದೆ. ಕೆಲವೊಮ್ಮೆ ದಿನಕ್ಕೆ ಮೂರು ನಾಲ್ಕು ಬಾರಿ ಜಳಕ ಮಾಡುತ್ತಾಳೆ. ಕೆಲವೊಮ್ಮೆ ಸ್ನಾನ ಮಾಡಿ ಬಟ್ಟೆ ಧರಿಸದೆ ಹೊರಗೆ ಬರುತ್ತಾಳೆ ಮತ್ತು ಕೈಗೆ ಸಿಕ್ಕ ವಸ್ತುವನ್ನು ತೆಗೆದುಕೊಂಡು ನಮ್ಮತ್ತ ಬೀಸುತ್ತಿರುತ್ತಾಳೆ. ಈಗ ನೀನೇ ಹೇಳು, ಅಮ್ಮನನ್ನು ಕೋಣೆಯಲ್ಲಿ ಕೂಡಿಡದೆ ಇನ್ನೇನು ಮಾಡಬೇಕು? ಆಗ ನಾನು ಅಮ್ಮನ ಜೊತೆ ಒಮ್ಮೆ ಮಾತನಾಡುತ್ತೇನೆ ಎಂದು ಹೇಳಿದೆ. ಅದಕ್ಕೆ ಪ್ರದೀಪ್ ನಿರಾಕರಿಸಿದ. ಪ್ರದೀಪ್ ನಿರಾಕರಿಸಿದರೂ ಸಹ ನಾನು ಅಮ್ಮನ ಕೋಣೆಗೆ ಹೋದೆ. ಅಮ್ಮ ಜೋರಾಗಿ ಕಿರುಚಿದಳು. ಇಲ್ಲಿಂದ ಹೊರಟು ಹೋಗು, ಯಾರು ನೀನು ಎಂದು ಹೇಳುತ್ತಾ ಪಕ್ಕದಲ್ಲಿ ಬಿದ್ದಿದ್ದ ಲೋಟವನ್ನು ಎತ್ತಿ ನನ್ನ ಕಡೆಗೆ ಎಸೆದಳು. ಅಮ್ಮನ ಸ್ಥಿತಿಯನ್ನು ಕಂಡು ನಾನು ದಿಗ್ಭ್ರಮೆಗೊಂಡೆ. ಅಮ್ಮ ಹೇಗೆ ಇಂಥ ಸ್ಥಿತಿಗೆ ಬಂದಳು ಎಂದು ನನಗೆ ಅರ್ಥವಾಗಲಿಲ್ಲ. ನನ್ನ ಕಣ್ಣಲ್ಲಿ ನೀರು ತುಂಬಿಕೊಂಡಿತ್ತು. ನಾನು ನಿಧಾನವಾಗಿ ಅಮ್ಮನ ಹತ್ತಿರ ಹೋಗಿ ಹೇಳಿದೆ, ಅಮ್ಮ, ನಾನು ರೇಖಾ, ನಿಮ್ಮ ಮಗಳು. ನನ್ನ ಧ್ವನಿ ಕೇಳಿ ಅಮ್ಮ ಸ್ವಲ್ಪ ಶಾಂತಳಾದಳು. ಅಮ್ಮನ ಮುಖ ಮತ್ತು ಕೈಗಳಲ್ಲಿ ಕೆಲವು ಗಾಯದ ಗುರುತುಗಳು ಇದ್ದಿದ್ದನ್ನು ನಾನು ಗಮನಿಸಿದೆ ಮತ್ತು ಆ ಗಾಯದ ಗುರುತುಗಳು ನನ್ನ ಮನಸ್ಸಿನಲ್ಲಿ ಹಲವಾರು ಪ್ರಶ್ನೆಗಳನ್ನು ಹುಟ್ಟುಹಾಕಿದವು. ಆಗ ಅಮ್ಮ ನನ್ನಲ್ಲಿ ಹೇಳಿದಳು, ನನಗೆ ಹಸಿವಾಗುತ್ತಿದೆ. ಆಗ ಪ್ರದೀಪ್ ಹೇಳಿದ, ನೋಡಿದ್ಯಾ, ಅಮ್ಮ ತಿಂಡಿ ತಿಂದ ಮೇಲೆ ಮರೆತು ಬಿಡುತ್ತಾಳೆ ಮತ್ತು ಯಾರೂ ನನಗೆ ಏನನ್ನು ಕೊಡುವುದಿಲ್ಲ ಎಂದು ಹೇಳುತ್ತಿರುತ್ತಾಳೆ. ಅವಳು ಬೆಳಿಗ್ಗೆಯಿಂದ ಎರಡು ಮೂರು ಬಾರಿ ತಿಂಡಿ ತಿಂದಿದ್ದಾಳೆ. ಅದೇ ನಾನು ಹೇಳಿದೆ, ಅರೆ ಏನಾಯಿತು, ಅವಳಿಗೆ ಮತ್ತೆ ಹಸಿವಾಗಿರಬೇಕು.
ನಾನು ಅಡುಗೆ ಕೋಣೆಗೆ ಹೋದೆ. ಅಮ್ಮನಿಗೆ ತಿಂಡಿ ಮಾಡಿದೆ ಮತ್ತು ಪ್ರೀತಿಯಿಂದ ಅಮ್ಮನಿಗೆ ತಿಂಡಿ ತಿನ್ನಿಸತೊಡಗಿದೆ. ಹೀಗೆ ಅಮ್ಮನಿಗೆ ಪ್ರೀತಿ ತೋರಿಸಿದ್ದರಿಂದ ಅಮ್ಮ ಸ್ವಲ್ಪ ಶಾಂತಳಾದಳು. ತಿಂಡಿ ತಿಂದ ನಂತರ ಅಮ್ಮ ತೃಪ್ತಳಾದಳು. ಆದರೆ ಅಮ್ಮ ಏನೂ ಹೇಳುತ್ತಿರಲಿಲ್ಲ. ನಾನು ಹೊರಗಡೆ ಬಂದು ಬಿಕ್ಕಿ ಬಿಕ್ಕಿ ಅಳತೊಡಗಿದೆ. ಅಮ್ಮನ ಈ ಅವಸ್ಥೆ ನೋಡಿ ನನಗೆ ಸಹಿಸಲಾಗಲಿಲ್ಲ. ಆಗ ಅಣ್ಣ ಹೊರಗಡೆ ಬಂದ. ಅಮ್ಮನನ್ನು ಡಾಕ್ಟರಿಗೆ ತೋರಿಸಲಿಲ್ಲವೇ ಎಂದು ಕೇಳಿದೆ. ಅಮ್ಮನ ಸ್ಥಿತಿ ತುಂಬ ಕೆಟ್ಟದಾಗಿದೆ, ಅವಳಿಗೆ ಒಳ್ಳೆಯ ಕಡೆ ಚಿಕಿತ್ಸೆ ನೀಡಿ. ಆಗ ಪ್ರದೀಪ್ ಕಣ್ಣೀರು ಸುರಿಸುತ್ತಾ ಹೇಳಿದನು, ನಾನು ಅಮ್ಮನನ್ನು ತುಂಬ ಡಾಕ್ಟರ್ ಬಳಿ ಕರೆದುಕೊಂಡು ಹೋಗಿದ್ದೇನೆ. ಆದರೆ ಅಮ್ಮನ ಚಿಕಿತ್ಸೆಗೆ ತುಂಬ ಹಣ ಖರ್ಚಾಗಬಹುದು ಎಂದು ಡಾಕ್ಟರ್ ಹೇಳಿದ್ದಾರೆ. ನನ್ನ ಬಳಿ ಅಷ್ಟೊಂದು ಹಣವಿಲ್ಲ. ಆಗ ನಾನು ಹೇಳಿದೆ, ಪ್ರದೀಪ್, ಅಪ್ಪ ಹಣವನ್ನು ಕೂಡಿಟ್ಟಿದ್ದರಲ್ಲವೇ, ನಿನಗೂ ಸ್ವಲ್ಪ ಹಣವನ್ನು ಕೊಟ್ಟಿರಬಹುದು. ಆಗ ಪ್ರದೀಪ್ ಹೇಳಿದ, ಹೇ ರೇಖಾ, ನಿನ್ನ ಮಾತಿಗೆ ಅಳಬೇಕೋ ನಗಬೇಕೋ ಗೊತ್ತಿಲ್ಲ. ಅಪ್ಪ ತನ್ನ ಉಳಿತಾಯವನ್ನೆಲ್ಲ ಎಫ್ ಡಿ ಇಟ್ಟಿದ್ದಾರೆ. ಆ ಎಫ್ ಡಿ ಮತ್ತು ತನ್ನ ಎಲ್ಲ ಜಮೀನನ್ನು ನಿನ್ನ ಹೆಸರಿಗೆ ಮಾಡಿದ್ದಾರೆ. ನನ್ನ ಪಾಲಿಗೆ ಈ ಮನೆ ಮತ್ತು ಅಂಗಡಿ ಮಾತ್ರ ಬಂದಿದೆ. ಅದು ಕೂಡ ಅಪ್ಪ ಅಮ್ಮನ ಹೆಸರಿನಲ್ಲಿ ಮಾಡಿದ್ದು. ಅವಳ ನಂತರವೇ ನನಗೆ ಮನೆ ಮತ್ತು ಅಂಗಡಿಯ ಮೇಲೆ ಹಕ್ಕು. ಅವರೊಡನೆ ನನಗೆ ಯಾವುದೇ ಸಂಬಂಧವಿಲ್ಲವೆಂಬಂತೆ ಅವರು ನನ್ನನ್ನು ನಡೆಸಿಕೊಂಡರು. ಪ್ರದೀಪ್ ಮಾತನಾಡುತ್ತಿರುವಾಗ ಅವನ ಮನದಾಳದ ಕಹಿ ಕಣ್ಣ ಮುಂದೆ ಬಂದಿತ್ತು. ನನ್ನ ಅಣ್ಣನಿಂದ ಈ ಮಾತನ್ನು ಕೇಳಿ ನಾನು ತಕ್ಷಣ ಹೇಳಿದೆ, ಅಪ್ಪನ ಆಸ್ತಿಯಲ್ಲಿ ನನಗೆ ಯಾವುದೇ ಪಾಲು ಬೇಡ. ಅಮ್ಮನನ್ನು ಚೆನ್ನಾಗಿ ನೋಡಿಕೊಳ್ಳಿ. ಅಮ್ಮ ಹುಷಾರಾಗುವುದಾದರೆ ನಾನು ಏನು ಬೇಕಾದರೂ ಮಾಡುತ್ತೇನೆ. ನನ್ನ ಮಾತು ಕೇಳಿ ಪ್ರದೀಪ್ ಮತ್ತು ಸೋನಿಯಾಳ ಕಣ್ಣುಗಳಲ್ಲಿ ಮಿಂಚು ಕಾಣಿಸಿತು. ಆಗ ಪ್ರದೀಪ್ ಹೇಳಿದ, ರೇಖಾ, ನಾನು ನಿನ್ನಿಂದ ಇದನ್ನೇ ನಿರೀಕ್ಷಿಸಿದ್ದೆ. ನೀನು ಜವಾಬ್ದಾರಿಯುತ ತಂಗಿ ಮತ್ತು ಈ ಮನೆಯ ಮಗಳು. ಅಪ್ಪನ ಹನ್ನೆರಡನೇ ದಿನದ ಕಾರ್ಯ ಮುಗಿದ ಮೇಲೆ ನಾನು ವಕೀಲರನ್ನು ಕರೆಸುತ್ತೇನೆ. ನೀನು ಜಮೀನು ಪತ್ರಗಳಿಗೆ ಸಹಿ ಮಾಡು ಎಂದು ಹೇಳಿದ. ಪ್ರದೀಪ್ ಮತ್ತು ಸೋನಿಯಾ ತಮ್ಮ ಯೋಜನೆಗಳಲ್ಲಿ ಯಶಸ್ವಿಯಾದ ಸಂತೋಷ ಅವರ ಕಣ್ಣಲ್ಲಿ ಕಾಣುತ್ತಿತ್ತು. ಇನ್ನುಳಿದ ಕಾಗದ ಪತ್ರಗಳು ನನ್ನ ಕೈಗೆ ಸಿಕ್ಕಿದರೆ ತನಗೆ ತೊಂದರೆ ಆಗಬಹುದು ಎಂದು ಪ್ರದೀಪ್ ಮನದಲ್ಲೇ ಯೋಚಿಸುತ್ತಿರುವ ಹಾಗೆ ಕಾಣುತ್ತಿತ್ತು. ಏಕೆಂದರೆ ಅವನು ಇನ್ನುಳಿದ ಕಾಗದ ಪತ್ರಗಳ ಬಗ್ಗೆ ಏನನ್ನೂ ಮಾತನಾಡಲಿಲ್ಲ ಮತ್ತು ನಾನು ಸಹ ಬೇರೆ ಕಾಗದ ಪತ್ರಗಳ ಬಗ್ಗೆ ಅವನಲ್ಲಿ ಕೇಳಲಿಲ್ಲ. ಮಾರನೇ ದಿನ ನಾನು ನನ್ನ ಸ್ನೇಹಿತೆಯನ್ನು ಭೇಟಿಯಾಗಲು ಮನೆಯಿಂದ ಹೊರಹೋದಾಗ ನನ್ನ ಹಿಂದಿನಿಂದ ಯಾರೋ ಕರೆದ ಹಾಗೆ ಆಯಿತು. ನೋಡಿದರೆ ಶಾಂತಿ ಆಂಟಿ ತನ್ನ ಮನೆಯ ಜಗುಲಿಯ ಮೇಲೆ ಕುಳಿತು. ಅವರನ್ನು ನೋಡಿ ನಾನು ಮುಗುಳ್ನಗು ಚೆಲ್ಲಿದೆ. ಶಾಂತಿ ಆಂಟಿ ನನ್ನ ಅಮ್ಮನ ಒಳ್ಳೆಯ ಸ್ನೇಹಿತೆಯಾಗಿದ್ದಳು. ಆಂಟಿ ಕರೆದಾಗ ನಾನು ಸ್ವಲ್ಪ ಹೊತ್ತು ಅವರ ಬಳಿ ಹೋಗಿ ಕುಳಿತೆ. ಶಾಂತಿ ಆಂಟಿ ಜೊತೆ ನನ್ನ ಅಪ್ಪ ಅಮ್ಮನ ಬಗ್ಗೆ ಮಾತನಾಡುವಾಗ ನನಗೆ ದುಃಖ ತಡೆಯಲಾರದೆ ಅಳು ಬಂದಿತ್ತು. ಆಗ ಆಂಟಿ ಹೇಳಿದಳು, ರೇಖಾ ಮಗಳೇ, ನಿನ್ನ ತಂದೆ ತಾಯಿ ಏನು ತೊಂದರೆ ಅನುಭವಿಸುತ್ತಿದ್ದಾರೋ ಅದೆಲ್ಲವೂ ನಿನ್ನ ಅಣ್ಣ ಅತ್ತಿಗೆಯ ದೆಸೆಯಿಂದ ಆಗಿದ್ದು. ನಿನ್ನ ಅಣ್ಣ ಆಗಾಗ ನಿನ್ನ ಅಪ್ಪನೊಂದಿಗೆ ಜಗಳವಾಡುತ್ತಿದ್ದ. ಅವರ ಜಗಳ ಬೀದಿಯವರೆಗೂ ಕೇಳಿಸುತ್ತಿತ್ತು ಮತ್ತು ಕ್ರಮೇಣ ನಿಮ್ಮ ತಂದೆ ಅನಾರೋಗ್ಯಕ್ಕೆ ಒಳಗಾದರು. ಆದರೆ ನಿನ್ನ ಅಣ್ಣ ಅವರಿಗೆ ಸರಿಯಾದ ಚಿಕಿತ್ಸೆ ಕೊಡಿಸಲಿಲ್ಲ. ಕ್ರಮೇಣ ನಿಮ್ಮ ತಂದೆ ಸಂಪೂರ್ಣ ಅಸಹಾಯಕರಾದರು. ಮನೆ ಕೆಲಸವನ್ನೆಲ್ಲ ಕೆಲಸದ ಆಳಿನಂತೆ ನಿನ್ನ ಅಮ್ಮನೇ ಮಾಡುತ್ತಿದ್ದಳು. ಎರಡು ದಿನಗಳ ಹಿಂದೆ ಯಾರೋ ಹೊಡೆಯುತ್ತಿರುವ ಶಬ್ದ ಮತ್ತು ನಿನ್ನ ಅಮ್ಮ ಜೋರಾಗಿ ಅಳುತ್ತಿರುವ ಶಬ್ದ ಕೇಳಿಸುತ್ತಿತ್ತು.
ಶಾಂತಿ ಆಂಟಿಯ ಮಾತನ್ನು ಕೇಳಿ ನಾನು ನಿಂತ ನೆಲವೇ ಕುಸಿದಂತಾಯಿತು. ಅದೇ ಸಮಯಕ್ಕೆ ಅಮ್ಮನ ಮುಖದಲ್ಲಿ ಮತ್ತು ಕೈಗಳ ಮೇಲೆ ಇದ್ದ ಆ ಗಾಯದ ಕೆಂಪು ಗುರುತುಗಳು ನನ್ನ ಕಣ್ಣ ಮುಂದೆ ಬಂದಿತು. ಈ ಕೃತ್ಯದಿಂದ ನನ್ನ ಮನಸ್ಸಿಗೆ ತುಂಬಾ ನೋವಾಯಿತು. ಮತ್ತೆ ಶಾಂತಿ ಆಂಟಿ ಹೇಳಿದರು, ಪ್ರದೀಪ್ ಮತ್ತು ಸೋನಿಯಾ ನಿನ್ನ ಅಮ್ಮನನ್ನು ಮನೆಯಿಂದ ಹೊರ ಹೋಗಲು ಸಹ ಬಿಡುವುದಿಲ್ಲ. ಅವರಿಬ್ಬರು ಎಲ್ಲಿಗಾದರೂ ಹೋದರೆ ಮನೆಗೆ ಬೀಗ ಹಾಕಿ ಹೋಗುತ್ತಿದ್ದರು. ಅಂಥ ಸಂದರ್ಭದಲ್ಲಿ ಸರಿ ಇದ್ದವರು ಸಹ ಹುಚ್ಚರಂತೆ ವರ್ತಿಸಲು ಪ್ರಾರಂಭಿಸುತ್ತಾರೆ. ಶಾಂತಿ ಆಂಟಿ ಮಾತನ್ನು ಕೇಳಿದ ನಂತರ ನಾನು ನನ್ನ ಗೆಳತಿಯ ಮನೆಗೆ ಹೋಗದಿರುವುದೇ ಒಳ್ಳೆಯದು ಎಂದುಕೊಂಡು ಮನೆಗೆ ಹಿಂತಿರುಗಿದೆ. ಶಾಂತಿ ಆಂಟಿಯ ಮಾತು ನನ್ನ ಮನಸ್ಸಿನಲ್ಲಿ ಸುತ್ತುತ್ತಲೇ ಇತ್ತು. ಹೀಗೆ ಮೂರು ದಿನಗಳು ಕಳೆದವು. ನಾನು ನನ್ನ ಅಮ್ಮನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದೆ. ಅಮ್ಮನಿಗೆ ಊಟ ಮಾಡಿಸುವುದು, ಸ್ನಾನ ಮಾಡಿಸುವುದು, ಹೀಗೆ ಅಮ್ಮನ ಎಲ್ಲ ಕೆಲಸವನ್ನು ನಾನೇ ಮಾಡುತ್ತಿದ್ದೆ. ಅಮ್ಮನ ಆರೋಗ್ಯವು ಸುಧಾರಿಸತೊಡಗಿತ್ತು. ಇಂದೇ ಮೊದಲ ಬಾರಿಗೆ ಅಮ್ಮ ನನ್ನನ್ನು ಮಗಳೇ ಎಂದು ಕರೆದರು. ನನಗೆ ಹೇಳಲಾಗದಷ್ಟು ಸಂತೋಷವಾಯಿತು. ಅಮ್ಮನನ್ನು ತಬ್ಬಿಕೊಂಡು ಜೋರಾಗಿ ಅಳುತ್ತಿದ್ದಾಗ ಅಣ್ಣ ಮತ್ತು ಅತ್ತಿಗೆ ಮನೆಗೆ ಹಿಂತಿರುಗಿದರು ಮತ್ತು ಸೋನಿಯಾ ಅಮ್ಮನ ಕೋಣೆಗೆ ಬಂದು ನೋಡಿದಳು ಮತ್ತು ತನ್ನ ಗಂಡನ ಹತ್ತಿರ ಓಡಿ ಹೋಗಿ, ನಿನ್ನ ಅಮ್ಮ ಚೇತರಿಸಿಕೊಂಡಿದ್ದಾಳೆ ಮತ್ತು ಮಗಳ ಹತ್ತಿರ ಮಾತನಾಡುತ್ತಿದ್ದಾಳೆ ಎಂದು ಹೇಳಿದಳು. ಪ್ರದೀಪ್ನಿಗೆ ಅಮ್ಮ ಚೇತರಿಸಿಕೊಂಡ ಸುದ್ದಿ ಕೇಳಿ ಆಶ್ಚರ್ಯವಾಯಿತು ಮತ್ತು ತನ್ನ ಹೆಂಡತಿಗೆ ಹೇಳಿದ, ನೀನು ಮಾತ್ರೆಯನ್ನು ಅಮ್ಮನಿಗೆ ಕೊಡಲಿಲ್ಲವೇ? ಆಗ ಸೋನಿಯಾ ಹೇಳಿದಳು, ನಾನು ಹೇಗೆ ಕೊಡಲಿ, ಮೂರು ದಿನದಿಂದ ನಿನ್ನ ತಂಗಿ ನಿಮ್ಮ ಅಮ್ಮನನ್ನು ಬಿಟ್ಟೇ ಇರುತ್ತಿಲ್ಲ. ಅವಳಿಗೆ ಊಟ ಮಾಡಿಸುವುದು, ಸ್ನಾನ ಮಾಡಿಸುವುದು, ಪ್ರತಿಯೊಂದು ಕೆಲಸವನ್ನು ಅವಳೇ ಮಾಡುತ್ತಿದ್ದಾಳೆ. ನನಗೆ ಟ್ಯಾಬ್ಲೆಟ್ಸ್ ಕೊಡಲು ಅವಕಾಶವೇ ಸಿಗಲಿಲ್ಲ ಎಂದು ಸೋನಿಯಾ ಸಿಟ್ಟಿನಿಂದ ಹೇಳಿದ್ದಳು. ಅದೇ ಸಮಯಕ್ಕೆ ಪ್ರದೀಪ್ ಟ್ಯಾಬ್ಲೆಟ್ಸ್ ಬಾಟಲ್ ಮತ್ತು ನೀರನ್ನು ತೆಗೆದುಕೊಂಡು ಅಮ್ಮನ ಬಳಿಗೆ ಬಂದ ಮತ್ತು ಅಮ್ಮನನ್ನು ನೋಡಿಕೊಳ್ಳುವ ನೆಪದಲ್ಲಿ ಹೇಳಿದನು, ಅಮ್ಮ, ಇದು ವಿಟಮಿನ್ ಮಾತ್ರೆ, ಇದನ್ನು ನೀನು ತೆಗೆದುಕೊಳ್ಳದಿದ್ದರೆ ನಿನಗೆ ನಿಶಕ್ತಿಯಾಗುತ್ತದೆ ಎಂದು ಹೇಳಿ ಅಮ್ಮನ ಬಾಯಿಗೆ ಮಾತ್ರೆ ಹಾಕಿ ನೀರು ಕುಡಿಸಿ ತಕ್ಷಣ ಅಲ್ಲಿಂದ ಜಾರಿಕೊಂಡ. ಅರ್ಧ ಗಂಟೆಯ ನಂತರ ಮತ್ತೆ ಅಮ್ಮನ ಪರಿಸ್ಥಿತಿ ಅದೇ ಯಥಾಸ್ಥಿತಿಗೆ ತಲುಪಿತು. ಇದನ್ನು ನೋಡಿ ನನಗೆ ಅಚ್ಚರಿಯಾಯಿತು. ಅಮ್ಮ ಮತ್ತೆ ಹುಚ್ಚಿಯ ಹಾಗೆ ಆಡುತ್ತಿದ್ದಳು. ನನಗೇನೂ ಅರ್ಥವಾಗಲಿಲ್ಲ. ಕುಳಿತಲ್ಲೇ ಯೋಚಿಸಿದೆ. ಪ್ರದೀಪ್ ಅಮ್ಮನಿಗೆ ಸ್ವಲ್ಪ ಸಮಯದ ಹಿಂದೆ ಟ್ಯಾಬ್ಲೆಟ್ಸ್ ಕೊಟ್ಟಿದ್ದು ನೆನಪಾಯಿತು. ಹೀಗೆ ಯೋಚಿಸುತ್ತಾ ತಕ್ಷಣ ಎದ್ದು ಅಡುಗೆ ಮನೆಯ ಕಡೆಗೆ ಹೋದೆ. ಅಲ್ಲಿ ಟ್ಯಾಬ್ಲೆಟ್ಸ್ ಬಾಟಲ್ ಕಂಡಿತ್ತು. ನಾನು ಬೇಗನೆ ಔಷಧಿ ಬಾಟ್ಲಿಯ ಫೋಟೋ ತೆಗೆದು ನನ್ನ ಸ್ನೇಹಿತೆಗೆ ವಾಟ್ಸಪ್ ಮೆಸೇಜ್ ಮಾಡಿದೆ ಮತ್ತು ಔಷಧಿಯ ಬಗ್ಗೆ ತಿಳಿದುಕೊಳ್ಳಲು ಹೇಳಿದೆ. ಮತ್ತೆ ಪುನಃ ನಾನು ಅಮ್ಮನ ಕೋಣೆಗೆ ಬಂದೆ. ಅಮ್ಮ ನಿದ್ದೆ ಮಾಡುತ್ತಿದ್ದಳು. ಆ ಸಮಯದಲ್ಲಿ ನಾನು ಅಸಹಾಯಕಳಾಗಿದ್ದೆ ಮತ್ತು ನನ್ನ ಮನದಲ್ಲಿ ಏಕಾಂಗಿ ಭಾವನೆ ಮೂಡಿತ್ತು. ಅಪ್ಪನ ನೆನಪಾಗಿ ಅಪ್ಪನ ಕಪಾಟನ್ನು ತೆರೆದು ಅಪ್ಪನ ಬಟ್ಟೆಗಳನ್ನು ನೋಡುತ್ತಾ ಅವರ ನೆನಪುಗಳನ್ನು ಮೆಲುಕು ಹಾಕುತ್ತಿದ್ದೆ. ಬೀರುವಿನಲ್ಲಿ ನೋಡುತ್ತಿದ್ದಾಗ ನನ್ನ ಕಣ್ಣು ಅಲ್ಲಿದ್ದ ಡೈರಿಯ ಮೇಲೆ ಬಿತ್ತು. ತಕ್ಷಣ ಆ ಡೈರಿಯನ್ನು ಕೈಗೆತ್ತಿಕೊಂಡು ಓದತೊಡಗಿದೆ. ಆ ಡೈರಿಯಲ್ಲಿ ಅಪ್ಪ ನನ್ನ ಮತ್ತು ಪ್ರದೀಪ್ನ ಬಗ್ಗೆ ಬರೆದಿದ್ದರು. ನಾನು ಮತ್ತು ಪ್ರದೀಪ್ ಹುಟ್ಟಿದಾಗಿನಿಂದ ಬೆಳೆಯುವವರೆಗಿನ ಎಲ್ಲ ನೆನಪುಗಳು ಆ ಡೈರಿಯಲ್ಲಿ ಇತ್ತು. ಆಗ ನನ್ನ ಕಣ್ಣು ಡೈರಿಯಲ್ಲಿದ್ದ ಒಂದು ಪೇಜಿನ ಮೇಲೆ ಬಿತ್ತು.
ಅಲ್ಲಿ ನನ್ನ ಮಗಳಿಗೆ ಬರೆದ ಪತ್ರ ಎಂದು ಬರೆಯಲಾಗಿತ್ತು. ನಾನು ಅದನ್ನು ಕುತೂಹಲದಿಂದ ಓದತೊಡಗಿದೆ. ಮಗಳೇ, ನಿನಗೆ ಗೊತ್ತಾ, ನಿನ್ನ ಅಣ್ಣ ನಿನ್ನನ್ನು ಈ ಮನೆಯಿಂದ ಹೊರಹಾಕಿದಾಗ ಆ ದಿನ ನನ್ನ ಮತ್ತು ಪ್ರದೀಪ್ ನಡುವೆ ಬಹಳಷ್ಟು ಜಗಳವಾಗಿತ್ತು. ಕ್ಷಮಿಸು ಮಗ, ಆ ದಿನ ನನಗೆ ಏನೂ ಹೇಳಲಾಗಲಿಲ್ಲ. ನಾನು ನಿಮ್ಮಿಬ್ಬರ ಸಂಬಂಧವನ್ನು ವಿರೋಧಿಸಿರಲಿಲ್ಲ. ನಾನು ಪುನಃ ನಿಮ್ಮನ್ನು ಕರೆಯಬೇಕೆಂದುಕೊಂಡೆ. ಆದರೆ ಪ್ರದೀಪ್ ನಿಮ್ಮನ್ನು ಪುನಃ ಮನೆಗೆ ಕರೆದರೆ ಊರಿನಲ್ಲಿ ನಮ್ಮ ಮರ್ಯಾದೆ ಹೋಗುತ್ತದೆ ಎಂದು ಅವಮಾನದ ಸಂಕೋಲೆ ಹಾಕಿ ನನ್ನನ್ನು ತಡೆದನು. ನಾನು ನಿನ್ನೊಂದಿಗೆ ಫೋನಿನಲ್ಲಿ ಮಾತನಾಡಬೇಕೆಂದುಕೊಂಡೆ. ಆದರೆ ಪ್ರದೀಪ್ ನಿಮ್ಮಿಬ್ಬರಲ್ಲಿ ಒಬ್ಬರನ್ನು ಆಯ್ಕೆ ಮಾಡಿಕೊಳ್ಳಬೇಕೆಂದು ಸ್ಪಷ್ಟವಾಗಿ ಹೇಳಿದ. ಇದರಿಂದಾಗಿ ನಾನು ನನ್ನ ಮಗನನ್ನೇ ಆಯ್ಕೆ ಮಾಡಿಕೊಂಡೆ ಮತ್ತು ಇಷ್ಟವಿದ್ದರೂ ನಿನ್ನ ಜೊತೆ ಮಾತನಾಡಲು ಸಾಧ್ಯವಾಗಲಿಲ್ಲ. ಇದೇ ರೀತಿ ಯಥಾಸ್ಥಿತಿಯಲ್ಲಿ ನಮ್ಮ ಜೀವನವು ಸಾಗಿತು. ನಂತರ ನಾನು ಒಂದು ದಿನ ಆಸ್ತಿ ಹಂಚಿಕೆಯ ಬಗ್ಗೆ ಮಾತನಾಡಿದೆ. ನಿನಗೆ ಆಸ್ತಿಯಲ್ಲಿ ಸಮಪಾಲು ಕೊಡಬೇಕೆಂದುಕೊಂಡೆ. ಈ ವಿಷಯ ಪ್ರದೀಪ್ನಿಗೆ ಕೋಪ ತರಿಸಿತು. ಮನೆಯಲ್ಲಿ ಜಗಳವಾಯಿತು. ನಂತರ ನಿನ್ನ ಅಣ್ಣ ಸೋನಿಯಾಳನ್ನು ಮದುವೆಯಾಗಬೇಕೆಂದುಕೊಂಡ. ನಾನು ಸೋನಿಯಾಳ ಬಗ್ಗೆ ವಿಚಾರಿಸಿದಾಗ ಸೋನಿಯಾ ಮತ್ತು ಅವರ ಕುಟುಂಬದ ಬಗ್ಗೆ ಯಾರೂ ಕೂಡ ಒಳ್ಳೆಯ ಅಭಿಪ್ರಾಯವನ್ನು ನೀಡಿರಲಿಲ್ಲ. ಸೋನಿಯಾಳ ವರ್ತನೆ ಸಹ ಚೆನ್ನಾಗಿರಲಿಲ್ಲ. ನಾನು ಈ ಎಲ್ಲ ವಿಷಯವನ್ನು ನಿನ್ನ ಅಣ್ಣನಿಗೆ ಹೇಳಿದಾಗ, ನೀನು ರೇಖಾಳಿಗೆ ಆಸ್ತಿಯಲ್ಲಿ ಪಾಲು ಕೊಡುವುದಾದರೆ ಅವಳ ಮದುವೆಯನ್ನೇಕೆ ವಿರೋಧಿಸಿದೆ? ಆಸ್ತಿ ಕೊಡುವ ವಿಷಯ ಬಂದಾಗ ಜನರಿಂದ ಅವಮಾನವಾಗುತ್ತದೆ ಎಂದು ಏಕೆ ಯೋಚಿಸುತ್ತಿಲ್ಲ ಎಂದು ಹೇಳಿದ. ಮತ್ತು ಪ್ರದೀಪ್ ಸೋನಿಯಾಳನ್ನು ಹೇಗೆ ಹುಚ್ಚನಂತೆ ಪ್ರೀತಿಸುತ್ತಿದ್ದನೆಂದರೆ ಅವಳ ವಿರುದ್ಧವಾಗಿ ಒಂದು ಶಬ್ದವನ್ನು ಕೇಳಲು ಅವನು ಇಷ್ಟಪಡುತ್ತಿರಲಿಲ್ಲ. ನಾನು ಸೋನಿಯಾಳ ಬಗ್ಗೆ ಮಾತನಾಡಿದಾಗ ಪ್ರದೀಪ್ ನನ್ನ ಮೇಲೆ ಕೈ ಎತ್ತಿದ. ಇದನ್ನು ಓದಿದ ನಾನು ಆಶ್ಚರ್ಯಚಕಿತಳಾದೆ ಮತ್ತು ನಾನು ಅಸಹಾಯಕಳಾಗಿದ್ದೆ. ಹೆತ್ತವರ ಮೇಲೆ ಕೈ ಎತ್ತುವುದೆಂದರೆ ಏನು ಎಂದು ಯೋಚಿಸುತ್ತಿದ್ದೆ. ಇಂದು ಅಣ್ಣನ ಮೇಲೆ ನನಗೆ ತುಂಬ ಕೋಪ ಬಂತು. ಈಗಲೇ ಅಣ್ಣನ ಜುಟ್ಟನ್ನು ಹಿಡಿದು ಅವನ ಕಪಾಳಕ್ಕೆ ಒಂದು ಬಾರಿಸಿ ಅಪ್ಪ ಅಮ್ಮನಿಗೆ ಮಾಡಿದ ದೌರ್ಜನ್ಯಕ್ಕೆ ಸೇಡು ತೀರಿಸಿಕೊಳ್ಳಬೇಕೆಂದು ಎನಿಸಿತು. ಇಲ್ಲ, ಇಂತಹ ಜನರಿಗೆ ಕೇವಲ ಕಪಾಳಕ್ಕೆ ಹೊಡೆಯುವುದರಿಂದ ಬುದ್ಧಿ ಬರುವುದಿಲ್ಲ. ಮುಂದೆ ನಾನು ಪತ್ರವನ್ನು ಓದಲು ಪ್ರಾರಂಭಿಸಿದೆ. ನಿನ್ನ ಅಣ್ಣನ ವಿರೋಧದ ನಡುವೆಯೂ ನಾನು ಆಸ್ತಿಯಲ್ಲಿ ಎರಡು ಭಾಗ ಮಾಡಿದೆ. ಆಸ್ತಿಯನ್ನು ಪೂರ್ತಿಯಾಗಿ ನಿನ್ನ ಅಣ್ಣನ ಹೆಸರಿಗೆ ಮಾಡಿದರೆ ಅವನನ್ನು ತಡೆಯುವವರು ಯಾರೂ ಇರುವುದಿಲ್ಲ. ನಾನು ಮತ್ತು ನಿನ್ನ ಅಮ್ಮ ಇಂತಹ ಸ್ಥಿತಿಗೆ ಬರಲು ನಿನ್ನ ಅಣ್ಣ ಮತ್ತು ಅತ್ತಿಗೆಯೇ ಕಾರಣ. ನನ್ನ ಮಗಳ ಮೇಲೆ ನನಗೆ ಸಂಪೂರ್ಣ ನಂಬಿಕೆ ಇದೆ. ಅವಳು ತುಂಬ ಬುದ್ಧಿವಂತೆ. ನನ್ನ ಆಶೀರ್ವಾದ ಯಾವಾಗಲೂ ನಿನ್ನ ಮೇಲೆ ಇರುತ್ತದೆ. ಸಾಧ್ಯವಾದರೆ ನನ್ನನ್ನು ಕ್ಷಮಿಸು ಮಗಳೇ. ಇಂತಿ ನಿನ್ನ ದುರಾದೃಷ್ಟ ತಂದೆ. ಅಪ್ಪನ ಪತ್ರ ಓದಿ ನಾನು ಬಿಕ್ಕಿ ಬಿಕ್ಕಿ ಅಳತೊಡಗಿದೆ. ಅದೇ ಸಮಯದಲ್ಲಿ ನನ್ನ ಫ್ರೆಂಡ್ ನೀತು ಸಹ ಕಾಲ್ ಮಾಡಿದಳು. ಆಗ ನಾನು, ಹಲೋ ನೀತು, ಎಲ್ಲಿದ್ದೀಯಾ? ನಾನು ಈಗಲೇ ನಿನ್ನನ್ನು ಭೇಟಿಯಾಗಬೇಕು. ಆಗ ನೀತು, ಹೌದು ರೇಖಾ, ನಾನು ಈ ಔಷಧಿಯ ಬಗ್ಗೆ ನಿನಗೆ ಒಂದು ವಿಷಯ ಹೇಳಬೇಕು ಎಂದಳು.
ಸರಿ ನೀತು, ನಾನು ಈಗಿಂದೀಗಲೇ ಬರುತ್ತೇನೆ ಎಂದು ಹೇಳುತ್ತಾ ಫೋನ್ ಕಟ್ ಮಾಡಿ ಹೊರಟೆ. ನಾನು ನೀತುವನ್ನು ಮೀಟ್ ಮಾಡಿದಾಗ ನೀತು ಆಶ್ಚರ್ಯದಿಂದ ನನ್ನನ್ನು ಕೇಳಿದಳು, ರೇಖಾ, ನೀನು ಯಾವ ಔಷಧಿಯ ಫೋಟೋ ನನಗೆ ಕಳುಹಿಸಿದ್ದೀಯ ಎಂದು ನಿನಗೆ ಗೊತ್ತಾ? ಇದನ್ನು ಯಾವುದಕ್ಕೆ ಬಳಸುತ್ತಾರೆ ಎನ್ನುವುದಾದರೂ ಗೊತ್ತಾ? ಆಗ ನಾನು ಹೇಳಿದೆ, ಇದನ್ನು ಅಣ್ಣ ಅಮ್ಮನಿಗೆ ವಿಟಮಿನ್ ಟ್ಯಾಬ್ಲೆಟ್ಸ್ ಎಂದು ಕೊಡುತ್ತಿದ್ದಾನೆ. ಆದರೆ ನಾನು ಈ ಟ್ಯಾಬ್ಲೆಟ್ಸ್ ಬಗ್ಗೆ ತಿಳಿದುಕೊಳ್ಳಲು ನಿನಗೆ ಇದರ ಫೋಟೋ ತೆಗೆದು ಕಳುಹಿಸಿದೆ. ಆಗ ನೀತು ಹೇಳಿದಳು, ಹಾಗಾದರೆ ರೇಖಾ, ನಿಮ್ಮ ಮನೆಯಲ್ಲಿ ದೊಡ್ಡ ಸಂಚು ನಡೆಯುತ್ತಿದೆ. ಏಕೆಂದರೆ ಇದು ಸಾಮಾನ್ಯವಾದ ಔಷಧಿಯಲ್ಲ, ಇದು ಒಂದು ರೀತಿಯ ಸ್ಲೋ ಪಾಯ್ಸನ್. ಇದು ನಿಧಾನವಾಗಿ ಒಬ್ಬ ವ್ಯಕ್ತಿ ತನ್ನ ಮಾನಸಿಕ ಸಮತೋಲನವನ್ನು ಕಳೆದುಕೊಳ್ಳುವಂತೆ ಮಾಡುತ್ತದೆ. ಇದನ್ನು ತೆಗೆದುಕೊಂಡು ಸ್ವಲ್ಪ ಸಮಯದಲ್ಲೇ ವ್ಯಕ್ತಿ ಹುಚ್ಚನಂತೆ ಆಡಲು ಶುರು ಮಾಡುತ್ತಾನೆ. ಈ ಮಾತನ್ನು ಕೇಳಿದ ನನಗೆ ನನ್ನ ಕಿವಿಯನ್ನು ನಾನೇ ನಂಬಲಾಗಲಿಲ್ಲ. ಅಣ್ಣ ಆಸ್ತಿಗಾಗಿ ಈ ರೀತಿ ಅಮ್ಮನನ್ನು ಹುಚ್ಚಿಯನ್ನಾಗಿ ಮಾಡುತ್ತಾನೆ ಎಂದು ನಾನು ಅಂದುಕೊಂಡಿರಲಿಲ್ಲ. ನನಗೆ ತಲೆ ತಿರುಗಿದಂತಾಗಿ ನಾನು ತಕ್ಷಣ ತಲೆ ಹಿಡಿದುಕೊಂಡು ಸೋಫಾದ ಮೇಲೆ ಕುಳಿತು ಬಿಟ್ಟೆ ಮತ್ತು ನಾನು ಅಪ್ಪ ಡೈರಿಯಲ್ಲಿ ಬರೆದ ಎಲ್ಲ ವಿಷಯವನ್ನು ನನ್ನ ಸ್ನೇಹಿತೆಗೆ ಹೇಳಿದೆ. ಆಗ ನೀತು ಆಶ್ಚರ್ಯದಿಂದ, ಅಯ್ಯೋ ದೇವರೇ, ಇಷ್ಟು ದೊಡ್ಡ ದ್ರೋಹನಾ? ಆಸ್ತಿಗೋಸ್ಕರ ನಿನ್ನ ಅಣ್ಣ ಅತ್ತಿಗೆ ಇಷ್ಟು ದೊಡ್ಡ ಪ್ಲ್ಯಾನ್ ಮಾಡಿದ್ರಾ ಎಂದು ಹೇಳಿದಳು. ಈಗ ನನ್ನ ಹೃದಯ ಕೋಪದಿಂದ ಉರಿಯತೊಡಗಿತ್ತು. ಆಗ ನಾನು ನೀತುಗೆ ಹೇಳಿದೆ, ನೀತು, ನಾನೊಂದು ಪ್ಲ್ಯಾನ್ ಮಾಡಿದ್ದೇನೆ, ಅದಕ್ಕೆ ನಿನ್ನ ಸಹಾಯ ಬೇಕು. ಆಗ ನೀತು ಹೇಳಿದಳು, ರೇಖಾ, ಯಾವಾಗಲೂ ನಾನು ನಿನ್ನೊಂದಿಗೆ ಇರುತ್ತೇನೆ, ನೀನೇನು ಚಿಂತಿಸಬೇಡ, ನಿನ್ನ ಪ್ಲ್ಯಾನ್ ಏನು ಹೇಳು ಎಂದಳು. ಆಗ ನಾನು ನನ್ನ ಪ್ಲ್ಯಾನನ್ನು ನೀತುಗೆ ವಿವರಿಸಿ ಮನೆಗೆ ಬಂದೆ. ಮಾರನೇ ದಿನ ಬೆಳಿಗ್ಗೆ ನಾನು ಅಣ್ಣನಿಗೆ ಹೇಳಿದೆ, ಹನ್ನೆರಡನೇ ದಿನದ ಕಾರ್ಯ ಮುಗಿಸಿ ನಾನು ವಾಪಸ್ ಅಮೆರಿಕಕ್ಕೆ ಹೋಗುತ್ತೇನೆ, ಏಕೆಂದರೆ ನಾನು ಅದೇ ದಿನ ಸಂಜೆ ಫ್ಲೈಟ್ ಟಿಕೆಟ್ ಬುಕ್ ಮಾಡಿದ್ದೆ. ಆಗ ಪ್ರದೀಪ್ ತಡವರಿಸುತ್ತಾ, ಹೇ, ನೀನು ಪೇಪರ್ಸ್ಗಳಿಗೆ ಸಹಿ ಮಾಡಬೇಕು, ನೀನು ಅದೇ ದಿನ ಹೋಗುವುದಾದರೆ ನಾನು ಅದಕ್ಕೂ ಮುಂಚೆ ವಕೀಲರನ್ನು ಕರೆಸುತ್ತೇನೆ. ಹನ್ನೆರಡನೇ ದಿನದ ಕಾರ್ಯಕ್ರಮ ಮುಗಿದ ತಕ್ಷಣ ನೀನು ಆಸ್ತಿ ಪತ್ರಗಳಿಗೆ ಸಹಿ ಹಾಕಿ ನೀನು ಆಮೇಲೆ ಹೊರಡು ಎಂದು ಹೇಳಿದ. ನಾನು ಸಹ ತಲೆ ಆಡಿಸಿದೆ ಮತ್ತು ಹನ್ನೆರಡನೇ ದಿನದ ಕಾರ್ಯಕ್ಕೆ ಪುರೋಹಿತರು ನಿಗದಿಪಡಿಸಿದ ಸಮಯಕ್ಕೆ ಬಂದಿದ್ದರು. ಮತ್ತೆ ಹನ್ನೆರಡನೇ ದಿನದ ಕಾರ್ಯಕ್ರಮವು ಪ್ರಾರಂಭವಾಯಿತು. ಕ್ರಮೇಣ ನೆರೆಹೊರೆಯವರು ಮತ್ತು ಬಂಧುಗಳೆಲ್ಲ ಬರತೊಡಗಿದರು. ಮಾಡಬೇಕಾದ ಎಲ್ಲ ಕಾರ್ಯಗಳನ್ನು ಮುಗಿಸಿದ ನಂತರ ಪುರೋಹಿತರು ಅಗಲಿದ ಆತ್ಮಕ್ಕಾಗಿ ಶಾಂತಿ ಕೋರಿದರು. ಆಗ ಜನರು ಬಂದು ಮೈಕ್ನಲ್ಲಿ ಅಪ್ಪನ ಬಗ್ಗೆ ತಮ್ಮ ತಮ್ಮ ಒಳ್ಳೆಯ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಲು ಪ್ರಾರಂಭಿಸಿದರು. ಆಗ ಪ್ರದೀಪ್ ಎದ್ದು ಬಂದು ಅಪ್ಪನ ಬಗ್ಗೆ ಒಳ್ಳೆಯ ಮಾತನಾಡತೊಡಗಿದ. ಅಪ್ಪನನ್ನು ತನ್ನ ದೇವರು ಎಂದು ಕರೆದ. ನನಗೆ ಆ ಕ್ಷಣವೇ ಎದ್ದು ಬಂದು ಪ್ರದೀಪ್ನ ಸತ್ಯವನ್ನು ಜಗತ್ತಿಗೆ ಸಾರಬೇಕೆಂದೆನಿಸಿತು. ಆ ಸಮಯದಲ್ಲಿ ನನ್ನನ್ನೇ ನಾನು ನಿಯಂತ್ರಿಸಿಕೊಂಡೆ ಮತ್ತು ನಾನು ಒಬ್ಬರ ಬರುವಿಕೆಗಾಗಿ ಕಾಯತೊಡಗಿದೆ. ಪ್ರದೀಪ್ ಎಲ್ಲರ ಮುಂದೆ ಒಳ್ಳೆಯವನಂತೆ ನಟಿಸುತ್ತಿದ್ದ. ಸ್ವಲ್ಪ ಸಮಯದ ನಂತರ ನಾನು ನನ್ನ ತಂದೆಗೆ ಶ್ರದ್ಧಾಂಜಲಿ ಸಲ್ಲಿಸುತ್ತಾ ಮಾತನಾಡಲು ಆರಂಭಿಸಿದೆ. ಆಗ ನನ್ನ ಕಣ್ಣು ಬಿದ್ದಿದ್ದು ಪ್ರದೀಪ್ನ ಮೇಲೆ. ವಕೀಲರು ಪ್ರದೀಪ್ನಿಗೆ ಎಲ್ಲ ದಾಖಲೆಗಳನ್ನು ತೋರಿಸುತ್ತಾ ಕುಳಿತಿದ್ದರು.
ನನ್ನ ಕಣ್ಣಲ್ಲಿ ನೀರು ತುಂಬಿತ್ತು. ಆಗ ಬಾಗಿಲ ಕಡೆ ನೋಡಿದಾಗ ನೀತು ತನ್ನ ಗಂಡನ ಜೊತೆಗೆ ಅಲ್ಲಿಗೆ ಬಂದು ತಲುಪಿದಳು. ಈಗ ನನಗೆ ಧೈರ್ಯ ಹೆಚ್ಚಾಯಿತು. ನಾನು ನನ್ನ ತಂದೆಯ ಬಗ್ಗೆ ಮಾತನಾಡಿದೆ. ನಂತರ ಅಲ್ಲಿ ನೆರೆದಿದ್ದ ಜನರಿಗೆ ಹೇಳಿದೆ, ನಾನು ನಿಮ್ಮೆಲ್ಲರಿಗೂ ಒಂದು ಮುಖ್ಯವಾದ ವಿಷಯ ಹೇಳಬೇಕಾಗಿದೆ ಎಂದು ಹೇಳುತ್ತಾ, ನನ್ನ ಅಣ್ಣನ ಕಣ್ಣು ನನ್ನ ಹೆಸರಿನಲ್ಲಿ ಇರುವ ತುಂಡು ಭೂಮಿಯ ಮೇಲೆ ಬಿದ್ದಿದೆ. ನನ್ನ ಮಾತನ್ನು ಕೇಳಿ ಎಲ್ಲರೂ ಆಶ್ಚರ್ಯಚಕಿತರಾದರು ಮತ್ತು ನಾನು ಹೇಳಿದೆ, ಹೌದು, ಅಪ್ಪ ನನ್ನ ಹೆಸರಿಗೆ ಜಮೀನನ್ನು ಬರೆದಿದ್ದರು ಮತ್ತು ಅದೇ ಕಾರಣಕ್ಕೆ ನನ್ನ ಅಣ್ಣ ನನ್ನನ್ನು ಇಲ್ಲಿಗೆ ಕರೆಸಿದ್ದಾನೆ. ಆ ಜಮೀನು ನನ್ನ ಹೆಸರಿನಲ್ಲಿ ಇಲ್ಲದಿದ್ದರೆ ಅಪ್ಪ ತೀರಿಕೊಂಡಿದ್ದಾರೆ ಎನ್ನುವ ವಿಷಯವೇ ನನಗೆ ತಿಳಿಯುತ್ತಿರಲಿಲ್ಲ. ಇದೇ ಸಮಯಕ್ಕೆ ಅಣ್ಣ ಕೋಪದಿಂದ ಎದ್ದು ನಿಂತ ಮತ್ತು ನನ್ನನ್ನು ಕೋಪದಿಂದ ನೋಡತೊಡಗಿದ. ಆಗ ನಾನು ಹೇಳಿದೆ, ಹೆಣ್ಣು ಮಕ್ಕಳಿಗೆ ಆಸ್ತಿ ಅಥವಾ ಭೂಮಿಯ ಮೇಲೆ ಹಕ್ಕಿಲ್ಲ ಎನ್ನುವ ವಿಷಯವನ್ನು ನಿನ್ನ ಮನಸ್ಸಿನಿಂದ ಸಂಪೂರ್ಣವಾಗಿ ತೆಗೆದು ಬಿಡು. ನೋಡು ಅಣ್ಣ, ನಾವು ಹೆಣ್ಣು ಮಕ್ಕಳು ನಮ್ಮ ಹಕ್ಕನ್ನು ಬಿಟ್ಟು ಕೊಡುವುದು ನಮ್ಮ ಹೆತ್ತವರಿಗೆ ತೊಂದರೆಯಾಗದಿರಲಿ ಎಂದು. ಆದರೆ ನಿನ್ನಿಂದಾಗಿ ನಮ್ಮ ಕುಟುಂಬವೇ ನಾಶವಾಗಿದೆ ಮತ್ತು ನೀವಿಬ್ಬರು ಗಂಡ ಹೆಂಡತಿ ಅಪ್ಪ ಅಮ್ಮನಿಗೆ ತುಂಬ ಕಿರುಕುಳ ನೀಡಿದ್ದೀರಾ. ನಾನು ಎಂದಿಗೂ ನಿಮ್ಮನ್ನು ಕ್ಷಮಿಸುವುದಿಲ್ಲ. ನಿಮ್ಮ ಪ್ರತಿಯೊಂದು ಕೆಲಸದ ಬಗ್ಗೆಯೂ ನನಗೆ ಗೊತ್ತಿದೆ ಎಂದು ಹೇಳಿದೆ. ನಾನು ಹೀಗೆ ಹೇಳುತ್ತಿರುವಾಗ ಪ್ರದೀಪ್ ನನ್ನ ಬಳಿ ಬಂದು ನನ್ನನ್ನು ಬೆದರಿಸಿ, ನೀನು ಇಲ್ಲಿ ಏನು ಹೇಳಲು ಬಂದಿದೆಯೋ ಅದನ್ನು ಮಾತ್ರ ಹೇಳಿ ಇಲ್ಲಿಂದ ಹೋಗು. ನೀನು ಅಸಂಬದ್ಧವಾಗಿ ಮಾತನಾಡಿದರೆ ಪರಿಣಾಮ ತುಂಬ ಕೆಟ್ಟದಾಗಿರುತ್ತದೆ. ಆಗ ಸೋನಿಯಾ ಪ್ರದೀಪ್ನ ಬಳಿ ಬಂದು ಪ್ರದೀಪ್ನಿಗೆ ಸುಮ್ಮನಿರುವಂತೆ ಹೇಳಿ, ರೇಖಾ, ಮನೆಯ ವಿಷಯವನ್ನೆಲ್ಲ ಏಕೆ ಬೀದಿಗೆ ತರುತ್ತಿದ್ದೀಯಾ? ಮನೆಯ ವಿಷಯವನ್ನೆಲ್ಲ ಇಲ್ಲಿ ತಂದು ಹೇಳಿದರೆ ಅಪ್ಪನ ಆತ್ಮಕ್ಕೆ ಶಾಂತಿ ಸಿಗುತ್ತಾ? ಆಗ ನಾನು ಹೇಳಿದೆ, ಅರೆ ವಾವ್, ಯಾರ ಕಾರಣದಿಂದಾಗಿ ಅಪ್ಪ ತೀರಿಕೊಂಡರೋ ಅದೇ ಜನರು ಇಂದು ಅಪ್ಪನ ಆತ್ಮಕ್ಕೆ ಶಾಂತಿ ಕೋರುತ್ತಿದ್ದಾರೆ. ಆದರೆ ಇಂದು ನಾನು ಸುಮ್ಮನಿರುವುದಿಲ್ಲ. ಒಂದು ತುಂಡು ಭೂಮಿ ವ್ಯಕ್ತಿಯನ್ನು ಎಷ್ಟರ ಮಟ್ಟಿಗೆ ಅಧೋಗತಿಗೆ ದೂಡುತ್ತದೆ ಎಂಬುದು ಎಲ್ಲರಿಗೂ ತಿಳಿಯಲಿ. ಆಗ ನಾನು ನನ್ನ ಪರ್ಸ್ನಿಂದ ಒಂದು ಔಷಧಿ ಚೀಟಿಯನ್ನು ತೆಗೆದೆ ಮತ್ತು ಎಲ್ಲರಿಗೂ ತೋರಿಸಿದೆ. ಇದು ನನ್ನ ಅಣ್ಣ ಮತ್ತು ಅತ್ತಿಗೆ ಅಮ್ಮನಿಗೆ ಕೊಡುತ್ತಿರುವ ಔಷಧಿ ಮತ್ತು ಇದರ ಬಗ್ಗೆ ತಿಳಿದರೆ, ಅಂದರೆ ಇದು ಔಷಧಿಯಲ್ಲ ವಿಷ ಎಂದು ಗೊತ್ತಾದರೆ ನೀವೆಲ್ಲರೂ ಆಶ್ಚರ್ಯಚಕಿತರಾಗುತ್ತೀರಿ. ಈ ಔಷಧಿ ತಿಂದರೆ ಮನುಷ್ಯ ಸರಿಯಾಗುವುದಿಲ್ಲ, ಬದಲಿಗೆ ಆ ವ್ಯಕ್ತಿಯನ್ನು ಸಂಪೂರ್ಣವಾಗಿ ಹುಚ್ಚನನ್ನಾಗಿ ಮಾಡುತ್ತದೆ. ಆಗ ಪ್ರದೀಪ್, ರೇಖಾ, ಏನು ನಾನ್ಸೆನ್ಸ್ ಥರ ಮಾತಾಡ್ತಾ ಇದ್ದೀಯಾ? ಇದೆಲ್ಲವೂ ನನ್ನ ಮರ್ಯಾದೆ ತೆಗೆಯಲು ನಿನ್ನ ಕುತಂತ್ರ. ಆಗ ನಾನು ಹೇಳಿದೆ, ಹೇ ಪ್ರದೀಪ್, ಇನ್ನೂ ಅಪ್ಪನ ಡೈರಿ ಓದುವುದಿದೆ. ನನ್ನ ಮಾತು ಕೇಳಿ ಪ್ರದೀಪ್ ಮತ್ತು ಸೋನಿಯಾ ಬೆಚ್ಚಿ ಬಿದ್ದರು. ಆಗ ಸೋನಿಯಾ ಪ್ರದೀಪ್ಗೆ ಸುಮ್ಮನೆ ಅಲ್ಲಿಂದ ಹೊರಡುವಂತೆ ಹೇಳಿದಳು ಮತ್ತು ಇಬ್ಬರು ಅಲ್ಲಿಂದ ಹೊರಡಲು ಶುರು ಮಾಡಿದ ತಕ್ಷಣವೇ ಅದೇ ಸಮಯಕ್ಕೆ ಪೊಲೀಸರು ಸಹ ಬಂದರು ಮತ್ತು ಪ್ರದೀಪ್ ಮತ್ತು ಸೋನಿಯಾಳನ್ನು ಬಂಧಿಸಿದ್ದರು. ಆಗ ನಾನು ಹೇಳಿದೆ, ಏನ್ ಪ್ರದೀಪ್, ಏನು ಸದ್ದಿಲ್ಲದೆ ಜಾರುತ್ತಿದ್ರಾ? ಜಮೀನನ್ನು ನಿಮ್ಮ ಹೆಸರಿಗೆ ಮಾಡಬೇಕಲ್ಲವೇ? ನಾನು ಲಾಯರ್ನಿಂದ ಪೇಪರ್ ತೆಗೆದುಕೊಂಡೆ ಮತ್ತು ಎಲ್ಲ ಸಾಕ್ಷಿಗಳನ್ನು ಪೊಲೀಸರಿಗೆ ಒಪ್ಪಿಸಿದೆ ಮತ್ತು ನೀತುಳ ಗಂಡ ಪೊಲೀಸರಿಗೆ ಮೆಡಿಸಿನ್ ರಿಪೋರ್ಟ್ ಸಹ ಕೊಟ್ಟರು ಮತ್ತು ಅಮ್ಮನಿಂದಲೂ ಸಹ ಮನೆ ಮತ್ತು ಅಂಗಡಿಯ ಆಸ್ತಿ ಪತ್ರಕ್ಕೆ ಹೆಬ್ಬೆಟ್ಟಿನ ಗುರುತನ್ನು ಹಾಕಿಸಿಕೊಂಡಿದ್ದರು. ನನ್ನಿಂದ ಆಸ್ತಿಯನ್ನು ಕಿತ್ತುಕೊಂಡು ನಾನು ಅಮೆರಿಕಕ್ಕೆ ಹೋದ ಮೇಲೆ ಅಮ್ಮನನ್ನು ಹುಚ್ಚಾಸ್ಪತ್ರೆಗೆ ಸೇರಿಸಬೇಕೆಂದುಕೊಂಡಿದ್ದರು. ಆಗ ಪ್ರದೀಪ್ ಮತ್ತು ಸೋನಿಯಾ ರೂಪಿಸಿದ ಸಂಚು ವಿಫಲವಾಯಿತು. ಇಬ್ಬರು ಮಾಡಿದ ಕೃತ್ಯಕ್ಕೆ ಮೂರು ವರ್ಷಗಳವರೆಗೆ ಜೈಲು ಶಿಕ್ಷೆಯಾಯಿತು.
ಮನೆಯ ಇಡೀ ಆಸ್ತಿ ಈಗ ನನ್ನ ಕೈಯಲ್ಲಿದೆ. ಆದರೆ ನನಗೆ ಆಸ್ತಿಯ ಮೇಲೆ ಆಸೆ ಇರಲಿಲ್ಲ. ನಾನು ಅಂಗಡಿ ಮತ್ತು ಮನೆಯನ್ನು ಅಣ್ಣನಿಗೆ ಕೊಟ್ಟೆ. ಮತ್ತು ನನ್ನ ಪಾಲಿನ ಆಸ್ತಿಯನ್ನು ಮಾರಿ ಬಂದ ಹಣವನ್ನು ವೃದ್ಧಾಶ್ರಮ ಮತ್ತು ಅನಾಥಾಶ್ರಮಗಳಿಗೆ ನೀಡಿದೆ. ಮತ್ತು ಅಮ್ಮನನ್ನು ಅಮೆರಿಕಕ್ಕೆ ಕರೆದುಕೊಂಡು ಹೋದೆ ಮತ್ತು ಅವಳ ಆರೈಕೆಯನ್ನು ಮಾಡಿದೆ. ಮತ್ತು ಕೆಲವೇ ದಿನಗಳಲ್ಲಿ ಅಮ್ಮ ಚೇತರಿಸಿಕೊಂಡಳು. ವೀಕ್ಷಕರೇ, ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಇದಕ್ಕೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.